ಮತ್ತೆ ಎಲ್ಲ ಹಿಂಗಿದ್ದೀರಾ, ಚೆನ್ನಾಗಿದ್ದೀರಾ, ಸಕ್ಕತ್ತಾಗಿದ್ದೀರಾ, ಮಸ್ತ್ ಆಗಿದ್ದೀರಾ ಅಂತ ಹೇಳ್ತಾ ನಾವು ಇವತ್ತು ಇಪ್ಪತ್ತನೇ ಸೆಂಚುರಿದ ನಿಗೂಢ ಮಿಸ್ಟೀರಿಯಸ್ ಕೇಸ್ ನೋಡೋಣ. ಇವತ್ತು ನಾನ್ ಹೇಳಕ್ ಹೋಗ್ತಾ ಇರೋದು ಕೇಸು ಒಂದು ಜೀನಿಯಸ್ ಅಲ್ಟ್ರಾ ಸೂಪರ್ ಇಂಟೆಲಿಜೆಂಟ್ ಕೈದಿಗಳು ಒಂದು Alcatraz ಐಲ್ಯಾಂಡ್ ಇಂದ ಅಲ್ಲಿ ಸುತ್ತಮುತ್ತ ಪೂರ್ತಿ ಸಮುದ್ರ ಇದ್ರು ಆ ಅಲ್ಲಿಂದ ಆ ಜೈಲಿಂದ Alcatraz ಫೆಡರಲ್ ಪೆನೆನ್ಷರಿಯಿಂದ ಮಾಯಾ ಚೂಮಂತರ್ ಮಾಯವಾಗ್ತಾರೆ, ಎಸ್ಕೇಪ್ ಆಗ್ತಾರೆ. ಆ ಕತೆ ಇವತ್ತು ನೋಡೋಣ. ಅದು ಒಂದು ಮೈಲಿ ದೂರ ಸ್ಯಾನ್ ಫ್ರಾನ್ಸಿಸ್ಕೋ ಬೇ ಇಂದ.
ಈ ಕತೆ ಮೂರು ಜನ ಕೈದಿಗಳು ಒಂದು ಅಸಾಧ್ಯವಾದ ಜೈಲಿಂದ ಚುಮ್ಮಂತರ್ಮಯವಾಗ್ತಾರೆ. ಈ ಕತೆ ಆರಂಭವಾಗದು ಮೂರು ಜನ ಕೈದಿಗಳಿಂದ. Frank Morris, John Anglin, Clarence Anglin, ಇವರು ಮೂರು ಜನ ಅಪರಾಧಿಗಳು. ಅದರಲ್ಲಿ ಫ್ರಾಂಕ್ ಮೋರಿಸು ಅದು ಮೂರು ವರ್ಷದಿಂದನೇ, ಆ ಚಿಕ್ಕ ವಯಸ್ಸಿನಿಂದನೇ ಕ್ರಿಮಿನಲ್ ಅವನ ವೃತ್ತಿ. ಅದಾದ್ಮೇಲೆ ಅವನ ಎಸ್ಕೇಪ್ ಆರ್ಟಿಸ್ಟ್ ಕೂಡ ಹೇಳ್ತಾರೆ. ಅದಾದ್ಮೇಲೆ ಆಂಗ್ಲಿನ್ ಅಣ್ಣ ತಮ್ಮಂದಿರು ಕೂಡ ತುಂಬಾ ಕ್ರಿಮಿನಲ್ ರೆಕಾರ್ಡ್ಸ್ ಇರುತ್ತೆ, ಅದ್ರಲ್ಲಿ ಅದೇ ಅವರ ವೃತ್ತಿ. ಅದಾದ್ಮೇಲೆ ಅವರು ಕೂಡ ಒಂದು ಬ್ಯಾಂಕ್ ನ ರಾಬ್ ಮಾಡಿರ್ತಾರೆ. ಅದು ಒಂದು ನಕಲಿ ಆಟ ಸಾಮಾನ್ ಬಂದೂಕಿಟ್ಕೊಂಡು ಮೂರು ಜನ ಹಲವಾರು ಇದೇ ತರ ಜೈಲಿಂದ ಎಸ್ಕೇಪ್ ಆಗ್ತಾ ಇದ್ರು. ಅದಕ್ಕೆ ಇವ್ರಿಗೆ Alcatraz ಜೈಲ್ಗೆ ಹಾಕಿರ್ತಾರೆ.
ಬೆಳಗಿನ ಜಾವ ಜೂನ್ ಹನ್ನೆರಡನೇ ತಾರೀಕು ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಸುಮಾರು ದಿನ ಏಳು ಗಂಟೆ ಅಷ್ಟರಲ್ಲಿ ಅಲ್ಲಿನ ಗಾರ್ಡ್ಸು ಚೆಕ್ಕಿಂಗ್ ಮಾಡ್ತಿರ್ತಾರೆ. ಆ ಚೆಕ್ಕಿಂಗ್ ಮಾಡ್ತಾ ಮಾಡ್ತಾ ಈ ಕೈದಿಗಳ ಸೆಲ್ ಮುಂದೆ ಬರ್ತಾರೆ. ಅಲ್ಲಿ ಬಂದು ಶಬ್ದ ಮಾಡ್ತಾರೆ. ಶಬ್ದ ಮಾಡ್ಬಿಟ್ಟು ಅವರಿಂದ ಏನು ಪ್ರತಿಕ್ರಿಯೆ ಬರೋದಿಲ್ಲ. ಅವರು ನಿದ್ದೆ ಮಾಡುತ್ತಿರ್ತಾರ ಕಾಣುತ್ತಾರೆ. ಅದಕ್ಕೆ ಅಲ್ಲಿನ ಗಾರ್ಡು ಸಂದೇಹ ಪಟ್ಟು ಆ ಸೆಲ್ ಒಳಗಡೆ ಹೋಗ್ತಾರೆ. ಆ ತನ್ನ ಕೈಯಲ್ಲಿದ್ದ ಕೋಲಿಂದ ಫ್ರಾಂಕ್ ಮೋರಿಸು ತಲೆ ತ್ಯೂವಕ್ಕೆ ಟ್ರೈ ಮಾಡಿದಾಗ ಆ ಫ್ರಾಂಕ್ ಮೋರಿಸ್ ತಲೆ ಕೆಳಗಡೆ ಬುಳುಕ್ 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 ಅಂತ ಕೆಳಗಡೆ ಬಿದೋಗುತ್ತೆ. ಇದನ್ನ ನೋಡಿ ಗಾರ್ಡ್ಗೆ ಶಾಕ್ ಆಗುತ್ತೆ. ಆ ಗಾರ್ಡ್ಗೆ ಇದನ್ನ ನೋಡಿ ಶಾಕ್ ಆಗುತ್ತೆ. ಅವನೇ ಅನ್ಕೋತಾನೆ ಮೊದ್ಲು, ಅವನೇ ತನ್ನ ಕೋಲಿಂದ ತ್ಯೂಬಿಟ್ಟು ಅವನ್ ತಲೆ ಕತ್ತರಿಸ್ಬಿಟ್ಟ ಅಂತ. ಆದ್ರೆ ಆಮೇಲೆ ಗೊತ್ತಾಗತ್ತೆ ಅದು ಒಂದು ನಕಲಿ, ಒಂದು ಮನುಷ್ಯನ ಬೂಡೆ ತರ ಕಾಣುವ ಪುತ್ತಲೆ ಅಂತ.
ಇಷ್ಟೆಲ್ಲ ನೋಡಿ ಎಲ್ರಿಗೂ ಶಾಕ್ ಆಗತ್ತೆ, ಎಲ್ರಿಗೂ ಒಂಥರ ಕನ್ಫ್ಯೂಷನ್ ಸ್ಟಾರ್ಟ್ ಆಗತ್ತೆ. ಯಾಕಂದ್ರೆ ಅದೊಂದು ಕಂಟ್ರಿ ಇದ ಬೆಸ್ಟ್ ಸೂಪರ್ ಟೈಟ್ ಸೆಕ್ಯೂರಿಟಿ ಇದ್ರು ಅಲ್ಲಿನ ಕೈದಿಗಳು ಹೆಂಗೆ ಮಾಯವಾದ್ರು ಅಂತ ಒಂದು ಪ್ರಶ್ನೆ ಮೂಡತ್ತೆ. ಅದೇ ಜೈಲಲ್ಲಿ ಇನ್ನೊಬ್ಬ ಕೈದಿ ಇರ್ತಾನೆ, ಅವನೇ ಈ ಪ್ಲಾನ್ಗೆ ಬ್ಲಡಿ ಮಾಸ್ಟರ್ ಮೈಂಡ್ ಅವನು. ಅವನು ಆಲನ್ ವೆಸ್ಟ್ ಅಂತ. ಪಾಪಚ್ಚೆ ಅವನು ಸಿಗಾಕೊಂಡ್ಬಿಡ್ತಾನೆ, ಅವನ್ಗೆ ವಿಧಿ ಇಲ್ಲ ಎಸ್ಕೇಪ್ ಆಗೋದು. ಇಲ್ಲಿ ಏನಪ್ಪ ಆಶ್ಚರ್ಯದ ವಿಷಯ ಅಂದ್ರೆ ಆ ಸೆಲ್ಲಿಂದಾನೆ ಚುಮಂತರ್ ಮಾಯವಾಗದೆ ಒಂದು ದೊಡ್ಡ ಸಾಹಸ, ಒಂದು ದೊಡ್ಡ ಸಾಧನೆ. ಅದರಿಂದ ಆಚೆ ಬಂದ್ರು ಕೂಡ, ಆ ಬಿಲ್ಡಿಂಗ್ ಇಂದ ಆಚೆ ಬಂದ್ರು ಕೂಡ ಆರು ದೊಡ್ಡದ ವಾಚ್ ಟವರ್ಸ್ ಇರುತ್ತೆ. ಅದು ಎಲ್ಲ ಕಡೆ ಹಿಂಗೆ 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 ನೋಡ್ತಾ ಇರುತ್ತೆ. ಅದಾದ್ಮೇಲೆ ಇಪ್ಪತ್ತು ಅಡಿ ಎತ್ತರವಾದ ಫೆನ್ಸ್ ಇರುತ್ತೆ. ಆ ಫೆನ್ಸಿನ ಮೇಲೆ ಮೆಟಾಲಿಕ್ ಸ್ಪೈರಲ್ ಆಗಿ ಒಂಥರ ತಂತಿ ಇರುತ್ತೆ. ಅದ್ರಿಂದ ಏನಾದ್ರು ಜಂಪ್ ಹೊಡೆದು ಆಚೆ ಬಂದ್ರು ಕೂಡ ಏನ್ ಹೇಳೋದು, ಸಮುದ್ರ ಇರುತ್ತೆ, ನಿಗೂಢವಾದ ದೊಡ್ಡವಾದ ಸಮುದ್ರ ಇರುತ್ತೆ. ಬಲಕ್ಕೆ ಸಮುದ್ರ, ಎಡಕ್ಕೆ ಸಮುದ್ರ, ಹಿಂದೆ ಸಮುದ್ರ, ಮುಂದೆ ಸಮುದ್ರ, ಮೇಲ್ ಸಮುದ್ರ, ಕೆಳಗಡೆ ಸಮುದ್ರ. ಇದು ಒಂದು ಸ್ಯಾನ್ ಫ್ರಾನ್ಸಿಸ್ಕೋ ಬೇ ಅಲ್ಲಿ ಎಸ್ಕೇಪ್ ಆಗೋದು ನಾವು ನೋಡ್ಬೋದು. ಆರು ತಿಂಗಳದ ಪ್ಲಾನಿಂಗ್ ಅವ್ರದ್ದು. ಅದ್ರಲ್ಲಿ ಎಲ್ಲ ಯೋಚನೆ ಮಾಡ್ತಾರೆ ಎಲ್ಲಿಂದ ಎಸ್ಕೇಪ್ ಆಗೋದು ಅಂತ. ಅದಾದ್ಮೇಲೆ ಅವರ ಸೆಲ್ಲಲ್ಲಿದ್ದ ಮೂಲಭೂತ ವೈಶಿಷ್ಟ್ಯತೆಗಳು, ಅಲ್ಲಿನ ಬೇಸಿಕ್ ಫೀಚರ್ ಇಂದ ಅಂದ್ರೆ ಏನಿರುತ್ತೆ, ಒಂದು ಟಾಯ್ಲೆಟ್, ಒಂದು ಬೆಡ್, ಒಂದು ಸಿಂಕ್ ಇರುತ್ತೆ. ಆದ್ರೆ ಅವ್ರಿಗೆ ಸಿಂಕ್ ನ ಕೆಳಗಡೆ ಏರ್ ವೆಂಟ್ ಕಾಣುತ್ತೆ. ಅದ್ರಲ್ಲಿ ಅವ್ರಿಗೆ ಮೈಂಡ್ ಬ್ಲೋಯಿಂಗ್ ಪ್ಲಾನ್ ಬರುತ್ತೆ. ಅದಕ್ಕೆ ಅವರು ಆ ಸೆಲ್ಲಲ್ಲಿದ್ದ, ಆ ಜೈಲಲ್ಲಿದ್ದ ಆ ಸ್ಪೂನ್ಸು, ಆ ಮೆಟಲ್ ಪ್ಲೇಟ್ಸ್ ಅನ್ನ ಕದ್ದಿ ಮುಚ್ಚಿ ತಗೊಂಡು ಅದನ್ನ ಕೆತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಅವರು ಮನುಷ್ಯನ ನಕಲಿವಾದ ಬುಡೆಯ ಪೂತಲೆ ಮಾಡಕ್ಕೆ ಆರಂಭಗೊಳ್ತಾರೆ. ಅದ್ರಲ್ಲಿ ಅವ್ರ ಹತ್ರ ಇದ್ದ ಟಾಯ್ಲೆಟ್ ಪೇಪರು, ಸಿಮೆಂಟು, ಸೋಪಿಂದ ಅದು ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಿನ್ನು ನಿಜವಾಗಿ ಮನುಷ್ಯನ ಬುಡೆ ತರ ಕಾಣಿಸ್ಬೇಕು ಅಂತ ನಿಜವಾದ ಮನುಷ್ಯನ ಕೂದಲನ್ನು ಅಂಟಿಸ್ತಾರೆ. ಅದು ಎಲ್ಲಿಂದ ಅಂದ್ರೆ ಕೈದಿಗಳಿಗೆ ಎಲ್ಲೆಲ್ಲಿ ಕಟಿಂಗು ಶೇವಿಂಗ್ ಮಾಡ್ತಾರಲ್ಲ ಅಲ್ಲಿಂದ ಕಲೆಕ್ಟ್ ಮಾಡ್ಬಿಟ್ಟು ಅದನ್ನ ಮಾಡಕ್ಕೆ ಪ್ರಾರಂಭಗೊಳ್ತಾರೆ.
ಹಾಗೆ ಏರ್ವೆಂಟ್ ನ ಕೆತ್ತನೆ ಮಾಡ್ಬೇಕಾರೆ ಅಲ್ಲಿ ತೂತಗಳು ಆಗಕ್ಕೆ ಸ್ಟಾರ್ಟ್ ಆಗತ್ತೆ. ಅದಕ್ಕೆ ಅವರು ಕಾರ್ಡ್ಬೋರ್ಡ್ ಮತ್ತು ಸಿಮೆಂಟ್ ಶೀಟ್ಗಳಿಂದ ಅದನ್ನ ಮುಚ್ತಾ ಇರ್ತಾರೆ. ಕರೆಕ್ಟ್ ಟೈಮ್ಗೆ ಕೆತ್ತನೆ ಮಾಡ್ತಾರೆ, ಮತ್ತೆ ಮುಚ್ತಾ ಇರ್ತಾರೆ. ಅದು ಒಂಬತ್ತು ಅಡಿ ದೂರದಿಂದ ಯಾವುದೇ ಗಾರ್ಡು ಅಥವಾ ಸೆಕ್ಯೂರಿಟಿ ನೋಡಿದ್ರೆ ಮೊದಲು ಹೆಂಗಿತ್ತೋ ಅದೇ ತರ ಕಾಣ್ತಾ ಇರುತ್ತೆ. ಹಿಂಗೆ ಕದ್ದು ಮುಚ್ಚಿ ಮುಚ್ತಾ ಕೆತ್ತ ಮುಚ್ತಾ ಕೆತ್ತ ಒಂದು ದಿನ ಅವ್ರಿಗೆ ಸಫಲತೆಗೊಳ್ಳುತ್ತೆ. ಆ ಫ್ರ್ಯಾಂಕ್ ಮೋರಿಸ್ ಮತ್ತೆ ಆಂಗ್ಲಿನ್ ಅಣ್ಣ ತಮ್ಮಂದಿರು ಏರ್ ವೆಂಟ್ ಒಳಗಡೆ ಹೋಗ್ತಾರೆ. ಏರ್ ವೆಂಟ್ ಒಳಗಡೆ ಹೋದ್ಮೇಲೆ ಅಲ್ಲಿನ ಪೈಪ್ ಇರುತ್ತೆ. ಆ ಪೈಪ್ ಇಂದ ಮೇಲೆ ಹೋಗ್ತಾ ಇರ್ತಾರೆ. ಮೇಲೋದಾಗ ಒಂದು ಫುಲ್ ಟಾಪ್ ಅಲ್ಲಿ ಒಂದು ಸಮಸ್ಯೆ ಉಂಟಾಗತ್ತೆ ಅವ್ರಿಗೆ. ಅಲ್ಲಿ ಒಂದು ಕಬ್ಬಿಣದ ಬೋಲ್ಟ್ ಆಗಿರುತ್ತೆ. ಇದು ನೋಡಿದ್ಮೇಲೆ ಅವ್ರಿಗೆ ತುಂಬಾ ಅನ್ಸುತ್ತೆ, ನಮ್ಗೆ ಆಚೆ ಹೋಗೋಕೆ ವಾರಗಳು ಅಥವಾ ತಿಂಗಳುಗಳು ಬೇಕಾಗತ್ತೆ ಅಂತ. ಯಾಕಂದ್ರೆ ಅಲ್ಲಿಂದ ಏನ್ ಆಚೆ ಹೋಗೋದು ಅಷ್ಟೊಂದು ಸುಲಭ ವಿಷಯ ಅಲ್ಲ. ಯಾಕಂದ್ರೆ ಅಲ್ಲಿನ ಗಾರ್ಡ್ಸ್ ಡೈಲಿ ಶಕಿಂಗ್ಸ್ ಗಳಿಗೆ ಬರ್ತಾ ಇರ್ತಾರೆ. ಬಿಲ್ಡಿಂಗ್ ರೂಫ್ ಟಾಪ್ ಇಂದ ಆಚೆ ಹೋಗೋದು ಬರೀ ಅರ್ಧ ಪ್ಲಾನ್ ಆಗಿರತ್ತೆ ಅಷ್ಟೇ. ಯಾಕಂದ್ರೆ ಅವರು ಸಮುದ್ರ ದಾಟ್ಬೇಕು, ಅದಕ್ಕೆ ಅವರು ಬೋಟ್ ಬೇಕು, ತೆಪ್ಪ ಬೇಕು, ಅದಕ್ಕೆ ಒಂದು ಪ್ಯಾಡಲ್ ಬೇಕು ಮುಂದೆ ಹೋಗೋದು. ಅದಕ್ಕೆ ಅವರು ಜೀನಿಯಸ್ ಮೈಂಡ್ ಬ್ಲೋಯಿಂಗ್ ಪ್ಲಾನ್ ಬರುತ್ತೆ. ಅವರು ಒಂದ್ ಸೆಲ್ಲಲ್ಲಿ ಮ್ಯಾಗಝಿನ್ ಓದ್ಬೇಕಾರೆ ಇದು ಮೈಂಡ್ ಬ್ಲೋಯಿಂಗ್ ಐಡಿಯಾ ಬರುತ್ತೆ. ಅದ್ರಲ್ಲಿ ರೇನ್ ಕೋಟ್ಸ್ ಇಂದ ಅವರ ಜೈಲಲ್ಲಿ ತೆಪ್ಪ ಮಾಡಕ್ಕೆ ಬೋಟ್ ಮಾಡಕ್ಕೆ ಶುರು ಮಾಡ್ತಾರೆ. ಮತ್ತು ಬೋಟ್ ನ ಮುಂದೆ ಹೋಗೋಕೆ ಆ ಇರುತ್ತಲ್ಲ ಆ ಪ್ಯಾಡಲ್ ನ ಮಾಡಕ್ಕೆ ಮರದ ತುಂಡುಗಳನ್ನು ಅಲ್ಲಲ್ಲಿದ್ದ ಪ್ಲೇವುಡ್ಗಳನ್ನು ಹುಡುಕಿ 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 ಅದನ್ನು ಮಾಡಕ್ಕೆ ಶುರು ಮಾಡ್ತಾರೆ. ಜೂನ್ ಹನ್ನೊಂದನೇ ತಾರೀಕು ಸುಮಾರು ಹತ್ತು ಗಂಟೆ ರಾತ್ರಿಯಲ್ಲಿ ಅವರು ಮಾಡಿದ ತನ್ನ ತೆಪ್ಪ ಬೋಟನ್ನ ಸಮುದ್ರದಲ್ಲಿ ಇಡ್ತಾರೆ. ಸಮುದ್ರದಲ್ಲಿ ಇಟ್ಬಿಟ್ಟು ಒಂದು ಮೈಲಿ ದೂರ ಇದ್ದ ಸ್ಯಾನ್ ಫ್ರಾನ್ಸಿಸ್ಕೋಗೆ ಅವರು ಹೋಗಲ್ಲ. ಯಾಕಂದ್ರೆ ತುಂಬಾ ಜನ ಜಾಕಳಿಯಿಂದ ಅಲ್ಲಿನ ಪೊಲೀಸಿಂದ ವಾಂಟೆಡ್ ಇಂದ ಅವರು ಮತ್ತೆ ಸಿಗಾಕೋಬಹುದು ಅಂತ ಎರಡು ಮೈಲಿ ದೂರ ಇದ್ದ ಏಂಜಲ್ ಐಲ್ಯಾಂಡ್ಗೆ ಹೋಗ್ತಾರೆ. ಅಲ್ಲಿ ಆ ಕಂಟ್ರಿದ ಮಿಲಿಟರಿ ಬೇಸ್ ಇರುತ್ತೆ, ತುಂಬಾ ಜನನು ಕೂಡ ಕಮ್ಮಿ ಇರ್ತಾರೆ ಅಂತ ಅಲ್ಲಿ ಹೋಗಿ ಅಲ್ಲಿಂದ ಒಂದು ಬೋಟ್ ಅನ್ನು ಕದ್ದಿ ಕಾಲು ಮೈಲಿ ದೂರವಿದ್ದ ಮೇನ್ ಲ್ಯಾಂಡಿಗೆ ಹೋಗ್ತಾರೆ. ಅಲ್ಲಿಂದ ಅವ್ರ ಪ್ಲಾನ್ ಏನಪ್ಪಾ ಅಂದ್ರೆ ಒಂದು ಕಾರಿಂದ ಕದ್ಬಿಟ್ಟು ಅಲ್ಲಿಂದ ಚುಮ್ಮಂತರ್ ಮಾಯ ಎಸ್ಕೇಪ್ ಆಗೋದು. ಡಿಸೆಂಬರ್ ಮೂವತ್ತೊಂದು ನೈನ್ಟೀನ್ ಸೆವೆಂಟಿ ನೈನ್ ಅಲ್ಲಿ ಹದಿನೇಳು ವರ್ಷ ಈ ಕೇಸ್ ಆದ್ಮೇಲೆ ಅಫಿಷಿಯಲ್ ಆಗಿ ಎಫ್ ಬಿ ಐನವರು ಈ ಕೇಸ್ನ ಯು ಎಸ್ ಮಾರ್ಷಲ್ ಮೈಕಲ್ ಡೈಕ್ಗೆ ಈ ಕೇಸ್ನ ಕೊಡ್ತಾರೆ. ಅವರು ಕೂಡ ಹಲವಾರು ಕ್ಲೂಸು ಹಲವಾರು ಎವಿಡೆನ್ಸ್ ಸಿಗುತ್ತೆ. ಆದ್ರೆ ಅವರ ಮೂರು ಜನದ ಬಗ್ಗೆ ಕರೆಕ್ಟ್ ಆಗಿ ಏನು ಇನ್ಫಾರ್ಮೇಶನ್ ಸಿಗಲ್ಲ. ಅವರು ಇವಾಗ ಎಲ್ಲಿದ್ದಾರೆ, ಏನ್ ಮಾಡ್ತಿದಾರೆ, ಮುಂದೆ ಏನ್ ಮಾಡ್ಬೋದು ಅಂತ ಅವ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ಅದಾದ್ಮೇಲೆ ಇಲ್ಲಿ ನಾವು ಕೊನೆ ಹಂತಕ್ಕೆ ಬಂದಿದ್ದೀವಿ. ಇದ್ರ ಅಭಿಪ್ರಾಯ ನಿಮ್ಮ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಅಂತ ಹೇಳ್ತಾ, ಇದೇ ತರ ವಿಡಿಯೋಸ್ ಬೇಕು ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ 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 ಅಂತ ಹೇಳ್ತಾ ಸಿಗೋಣ ಬೇರೆ ತರ ವಿಚ್ ವಿಚಿತ್ರ ಕಾಂಟೆಂಟ್ ಅಲ್ಲಿ. ಕಟೆಂಟ್.